Hi friends, welcome to our channel. Uttara Karnataka recipe ಆಗಿರುವಂಥ ಉಗಿಗಡುಬು ಅಥವಾ ಕುದಿಸಿದ ಕಡುಬನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ರೀ. ಬನ್ನಿರಿ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಒಂದು ಕಪ್ ಆಗುವಷ್ಟು ಕಡಲೆಬೇಳೆನ ತೊಗೊಂಡೀನಿ ರೀ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಎರಡು ಕಪ್ ಆಗುವಷ್ಟು ನೀರು ಹಾಕಿ ಕುದಿಲಿಕ್ಕೆ ಇಡ್ತೀನಿ ರೀ. ಮೂರು ಶಿಟ್ಟಿ ತೊಗೋತೀನಿ ರೀ. ತೊಗೊಂಡ ನಂತರ ನೋಡಿರಿ, ಈ ರೀತಿಯಲ್ಲಿ ಬ್ಯಾಳೆ ಕುದ್ದೈತ್ರಿ. ಇವಾಗ ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಕಡಲೆಬೇಳೆಗೆ ಒಂದು ಕಪ್ ಆಗುವಷ್ಟು ಬೆಲ್ಲನ ತೊಗೊಳ್ತೀನಿ ರೀ. ಯಾವಾಗಲೂ ಹೂರಣ ಮಾಡ್ಕೊಳ್ಳುವಾಗ ನಾವು ಎಷ್ಟು ಬ್ಯಾಳೆ ತೊಗೊಂಡಿರ್ತಾವೆ ನೋಡ್ರಿ, ಅದ್ರ ಅಷ್ಟೇ ಬೆಲ್ಲ ತೊಗೊಳ್ಬೇಕ್ರಿ. ರುಚಿ ಕಮ್ಮಿ ಉಣ್ತಿದ್ರೆ ಸ್ವಲ್ಪ ಅರ್ಧ ಕಪ್ಪಿನಷ್ಟು ಕಮ್ಮಿ ಹಾಕೋರಿ ಬೆಲ್ಲ. ಆಮೇಲೆ ನಾನು ಇದ್ರ ಜೊತೆ ಒಂದು ಏಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳಕ್ಕೆ ಇಡ್ತೀನಿ ರೀ. ಐದು ನಿಮಿಷ ಸಣ್ಣ ಉರಿ ಇಟ್ಟು ಕುದಿಲಿಕ್ಕೆ ಬಿಡ್ತೀನಿ ರೀ. ಈ ಕಡೆನೇ ಒಂದು ಪಾತ್ರೆಯೊಳಗೆ ಒಂದೆರಡು ಸ್ಪೂನ್ದಷ್ಟು ಉಪ್ಪು ಹಾಕ್ಕೊಂಡಿನಿ ರೀ. ಉಪ್ಪು ಹಾಕ್ಕೊಂಡು ನಂತರ ಇದಕ್ಕೆ ಗೋಧಿ ಹಿಟ್ಟು ಚಳಾಸ್ಕೊಂಡು ಸುಮಾರು ಎರಡು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡೀನಿ ರೀ. ಅಂದರೆ ಇಪ್ಪತ್ತು ಕಡುಬಾಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡೀನಿ ರೀ. ನಾನು ಇದರಲ್ಲಿನೇ ಉಗಿಗಡುಬು ಮತ್ತು ಕರಿಗಡುಬು ಮಾಡ್ಕೊಳ್ಳೋದಸೆಯಿಂದ ಹೆಚ್ಚಿಗೆ ಹಿಟ್ಟು ನಾದ್ಕೊಳ್ತೀನಿ ರೀ. ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ನಾದ್ಕೊಳ್ರಿ. ಇವಾಗ ಗೋಧಿ ಹಿಟ್ಟು ಚೆನ್ನಾಗಿ ಗಟ್ಟಿಗೆ ನಾದ್ಕೊಳ್ತೀನಿ ರೀ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೋಬೇಕ್ರಿ. ನೋಡಿ ಫ್ರೆಂಡ್ಸ್, ಇವಾಗ ಇದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದೈತ್ರಿ. ಇವಾಗ ಸ್ವಲ್ಪ ಹತ್ತು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಇಡ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಇವಾಗ ಬೆಲ್ಲ ಕೂಡ ಕರಗೈತ್ರಿ. ಇವಾಗ ತಣ್ಣಗಾಗಲು ಬಿಡ್ತೀನಿ ರೀ. ಒಂದು ಹತ್ತು ನಿಮಿಷ ತಣ್ಣಗಾದ ನಂತರ ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತೀನಿ ರೀ. ಸಣ್ಣಗೆ ರುಬ್ಕೊಳ್ತೀನಿ ರೀ. ನಾವು ಎಷ್ಟು ಸಣ್ಣ ರುಬ್ತಾವ್ರಿ ಅಷ್ಟು ಚಂದ ಕಡುಬು ಬರ್ತಾವ್ರಿ. ಹಾಗಾಗಿ ಪೂರ ಸಣ್ಣಗೆ ರುಬ್ಕೋಬೇಕ್ರಿ. ನೋಡಿರಿ ಫ್ರೆಂಡ್ಸ್, ಈ ರೀತಿಯಲ್ಲಿ ಸಣ್ಣಗೆ ರುಬ್ಕೋಬೇಕ್ರಿ. ನೋಡಿರಿ ಎಷ್ಟು ಚಂದ ಬಂದೈತ್ರಿ ಹೂರಣ. ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದೈತ್ರಿ ಹೂರಣ. ಇವಾಗ ಪರ್ಫೆಕ್ಟಾಗಿ ರೆಡಿ ಆಗೈತ್ರಿ. ಇವಾಗ ಗೋಧಿ ಹಿಟ್ಟು ಕೂಡ ನೆನೆಯಲು ಬಿಟ್ಟಿದ್ವಿ ರೀ. ಅದನ್ನು ಕೂಡ ಸ್ವಲ್ಪ ಮಿದ್ಕೊಳ್ಳೋಣ್ರಿ. ಎಣ್ಣೆ ಹಚ್ಚಿ ಸ್ವಲ್ಪನೇ ಗೋಧಿ ಹಿಟ್ಟು ಮಿದ್ಕೊಳ್ತೀನಿ ರೀ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಕರೆಕ್ಟಾಗಿ ಬಂದೈತ್ರಿ ಹಿಟ್ಟು. ಸ್ವಲ್ಪ ಹಿಟ್ಟು ತಗೊಂಡು ಒಳ್ಳೆ ಮಾಡಿಕೊಂಡು ಅದನ್ನು ಲಟ್ಟಿಸ್ಕೊಳ್ಬೇಕ್ರಿ. ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೊಳಕತ್ತೀನಿ ರೀ. ನಾನು ರೌಂಡ್ ಶೇಪಲ್ಲಿ ಲಟ್ಟಿಸ್ಕೊಳಕತ್ತೀನಿ ರೀ. ನೀವು ಉದ್ದ ಶೇಪಲ್ಲಾದರೂ ಲಟ್ಟಿಸ್ಕೊಳ್ರಿ, ರೌಂಡ್ ಶೇಪಲ್ಲಾದರೂ ಲಟ್ಟಿಸ್ಕೊಳ್ರಿ. ನಂತರ ಅದರೊಳಗೆ ಹೂರಣ ಹಾಕಿ ಮಡಚಿ ಕ್ಲೋಸ್ ಮಾಡಿಕೊಂಡು ನಂತರ ಈ ರೀತಿಯಲ್ಲಿ ತ್ರೀ ಸ್ಪೂನ್ ಸಹಾಯದಿಂದ ಡಿಸೈನ್ ಮಾಡಿಕೊಂಡ್ರೆ ಮುಗೀತು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದೈತ್ರಿ.
ನಂತರ ಈ ಕಡೆ ಒಂದು ಪಾತ್ರೆಯೊಳಗೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ ರೀ. ನೀರು ಚೆನ್ನಾಗಿ ಬಿಸಿ ಆಗುವವರೆಗೂ ಕುದಿಯೋಕೆ ಇಡ್ತಾ ಇದ್ದೀನಿ ರೀ. ಈ ಥರ ತೂತಿರುವ ಛಾಣಿನ ತಗೊಂಡು ಅದಕ್ಕೆ ಒಂದು ಸ್ಪೂನ್ ಎಣ್ಣೆನ ಹಚ್ತೀನಿ ರೀ. ನಂತರ ಇವಾಗ ಬೊಗಣಿ ಮೇಲೆ ಛಾಣಿ ಇಟ್ಕೊಂಡು ಕಡುಬುಗಳನ್ನು ಹಾಕ್ಕೊಳ್ತೀನಿ ರೀ. ಹಾಕ್ಕೊಂಡು ಹತ್ತು ನಿಮಿಷ ಕುದಿಯಕ್ಕೆ ಬಿಡ್ತೀನಿ ರೀ. ನೋಡಿರಿ, ಇವಾಗ ಹತ್ತು ನಿಮಿಷ ಕುದಿಯಕ್ಕೆ ಬಿಟ್ಟ ಮೇಲೆ ಈ ರೀತಿಯಲ್ಲಿ ಕಾಣಿಸುತ್ತೆ ರೀ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಕುದ್ದೈತಿ ಅಂಥೇಳಿ ಮೇಲೆ ಕಲರ್ ಕೂಡ ಚೇಂಜ್ ಆಗಿದ್ದನ್ನು ಕಾಣಿಸ್ತಾ ಇದೆ ನೋಡ್ರಿ. ಇವಾಗ ಒಂದು ಪ್ಲೇಟಿಗೆ ತಕ್ಕೊಳ್ತೀನಿ ರೀ. ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಬಂದೈತ್ರಿ ಕುದಿಸಿದ ಕಡುಬು. ಇದನ್ನು ಎಣ್ಣೆಯಲ್ಲಿ ಕರೆದ್ರೆ ಅದು ಕರಿಗಡುಬಾಗುತ್ತೆ ರೀ. ಸಾರಿ ಫ್ರೆಂಡ್ಸ್, ವಿಡಿಯೋ ತೋರ್ಸೋಕ್ಕಾಗಲಿಲ್ಲ ರೀ, ವಿಡಿಯೋ ಆಫ್ ಆಗಿತ್ತು ರೀ. ಬರೀ ಫೋಟೋ ಅಷ್ಟೇ ತೋರಿಸ್ತಾ ಇದ್ದೀನಿ ರೀ. ಹಾಗೆ ಈ ಥರದ ಕಡುಬುಗಳನ್ನು ನೀವು ಕೂಡ ಒಮ್ಮೆ ಮನೆಯಲ್ಲಿ ಮಾಡ್ಕೊಳ್ರಿ. ಮತ್ತು ಈ ಕಡುಬುಗಳು ನೈವೇದ್ಯಕ್ಕೆ ತುಂಬ ಒಳ್ಳೆಯ ಅಡುಗೆನೇ ಅಂತ ಹೇಳ್ಬೋದು ರೀ. ಈ ಉಗಿಗಡುಬು ಅಥವಾ ಕರಿಗಡುಬು ಬಿಸಿ ಬಿಸಿಯಾಗಿ ತಿನ್ಬೇಕ್ರಿ. ಹಾಗೆ ತುಪ್ಪ ಹಚ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ ರೀ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ ಬಟನ್ ಕೂಡ ಒತ್ತಿ. ಧನ್ಯವಾದಗಳು ರೀ.